ಅಜ್ಜಿ ಇಲ್ಲದ ಮನೆ ಮಜ್ಜಿಗೆ ಇಲ್ಲದ ಊಟ. ಮಜ್ಜಿಗೆ ಅಥವಾ ಮೊಸರನ್ನು ಊಟದ ಕೊನೆಯಲ್ಲಿ ತಿನ್ನಲಾಗುತ್ತದೆ. ಇಲ್ಲದಿದ್ದರೆ ಏನೋ ಒಂದು ರೀತಿಯ ಕಿರಿಕಿರಿ, ಊಟ ಮಾಡಿದ ತೃಪ್ತಿ ಇರದು. ಹೇಗೆ ಮಜ್ಜಿಗೆ ಅಥವಾ ಮೊಸರು ಊಟಕ್ಕೆ ಅವಶ್ಯಕವೋ ಹಾಗೆಯೇ ಮನೆಯಲ್ಲಿ ಹಿರಿಯರು ಅತ್ಯವಶ್ಯಕ. ಮನೆಗೆ ಹಿರಿಯರಿದ್ದರೆ ಅವರಿಂದ ಉತ್ತಮ ಮಾರ್ಗದರ್ಶನ ದೊರೆಯುತ್ತದೆ. ಅದರಲ್ಲೂ ಅಜ್ಜಿ ಇದ್ದರೆ ಇನ್ನೂ ಉಪಯೋಗ. ಅವಳು ತನ್ನ ಜೀವನದ ಅನುಭವಗಳನ್ನು, ಕಷ್ಟ ಸುಖಗಳನ್ನು ಹೇಳಿ ಮಕ್ಕಳು ಹೇಗೆ ಉತ್ತಮ ರೀತಿಯಲ್ಲಿ ಬಾಳಬೇಕೆಂದು ಹೇಳುತ್ತಾಳೆ. ಮನೆಯಲ್ಲಿರುವ ಪ್ರತಿಯೊಬ್ಬರ ಯೋಗಕ್ಷೇಮ ವಿಚಾರಿಸಿಕೊಳ್ಳುವುದು ಮಾತ್ರವಲ್ಲದೆ ಕಿರಿಯರಿಗೆ ಸಂದರ್ಭಾನುಸಾರ ವಿವೇಚನೆ ಮೂಡಿಸುತ್ತಾಳೆ. ಮಕ್ಕಳಿಗೆ ಪುರಾಣ ಕಥೆಗಳನ್ನು ಹೇಳುವುದು, ದೇವರ ಪ್ರಾರ್ಥನೆ ಮಾಡುವುದರ ಮೂಲಕ ಜ್ಞಾನವನ್ನು ವೃದ್ಧಿಸುತ್ತಾಳೆ. ತಪ್ಪು ಮಾಡಿದಾಗ ಸರಿಯಾಗಿ ಅರ್ಥವಾಗುವಂತೆ ತಿಳುವಳಿಕೆ ಹೇಳಿ ಮಾರ್ಗದರ್ಶನ ನೀಡುತ್ತಾಳೆ. ಕಿರಿಯರಿಗೆ ಮಾತ್ರವಲ್ಲದೆ ಹಿರಿಯರಿಗೂ ಅಜ್ಜಿಯಿಂದ ಅನೇಕ ಪ್ರಯೋಜನಗಳು ದೊರೆಯುತ್ತವೆ. ಅವರಿಗೂ ಒಳ್ಳೆಯ ಆಚಾರ ವಿಚಾರಗಳನ್ನು ಹೇಳುತ್ತಾಳೆ. ವ್ಯಾಧಿಗಳು ಬಂದಾಗ ಮನೆಮದ್ದುಗಳನ್ನು ಹೇಳಿ ಚಿಕಿತ್ಸೆ ನೀಡುತ್ತಾಳೆ. ಮಜ್ಜಿಗೆ ಹೇಗೆ ತೃಪ್ತಿಯನ್ನು ನೀಡುತ್ತದೆಯೋ ಹಾಗೆಯೇ ಮನೆಯಲ್ಲಿ ಅಜ್ಜಿ ಇದ್ದರೆ ಎಲ್ಲರಿಗೂ ಸಂತೋಷ, ತೃಪ್ತಿ ಇರುತ್ತದೆ. ಬದುಕಿನ ನಿರ್ಮಾಣದಲ್ಲಿ ಹೇಗೆ ತಂದೆ ತಾಯಿ ಮುಖ್ಯವೋ ಹಾಗೆಯೇ ಅಜ್ಜಿಯೂ ಬಹಳ ಮುಖ್ಯ. ಅಜ್ಜಿ ಎಂದು ಕಡೆಗಣಿಸದೆ ಅವಳನ್ನು ಗೌರವದಿಂದ ಕಾಣಬೇಕು. ಇದೇ ಈ ಗಾದೆ ಮಾತಿನ ಸಾಮಾನ್ಯ ಅರ್ಥ.